ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ನೀನಿರಲು ಜೊತೆಯಲ್ಲಿ ಈ ಸೀರಿಯಲಲ್ಲಿ ಇವತ್ತೇನಾಗುತ್ತೆ ಅಂತ ನೋಡೋಣ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ನೀನಿರಲು ಜೊತೆಯಲ್ಲಿ ಕೃಷ್ಣ ಮತ್ತು ಊರ್ಮಿಳಾಗೆ ಜಗಳ ಆಗ್ತಾ ಇರುತ್ತೆ. ಸೊ ಮನೆ ಮಾರೋ ವಿಚಾರಕ್ಕೆ ತುಂಬಾ ಜಗಳ ಆಗ್ತಾ ಇರುತ್ತೆ. ಅದನ್ನು ಊರ್ಮಿಳಾ ಏನು ಮಾಡ್ತಾಳೆ ಅಂತ ಅಂದರೆ, ಯಾವುದೇ ಕಾರಣಕ್ಕೂ ನಾನು ಈ ಮನೆ ಮಾರದೇ ಇರಲ್ಲ, ಮನೆ ಮಾರೇ ಮಾರಬೇಕು ಅಂತ ಅಂದ್ಬಿಟ್ಟು ಪಟ್ಟಿಡ್ದು ಕೂತಿರ್ತಾಳೆ. ಆದರೆ ಕೃಷ್ಣ, ನಾನು ಯಾವುದೇ ಕಾರಣಕ್ಕೂ ಸೈನ್ ಹಾಕೋದಿಲ್ಲ, ನಾನು ಸಾಯೋವರೆಗೂ ಈ ಮನೆ ಮಾರಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಪಟ್ಟಿಡ್ದು ಕೂತ್ಕೊಂತಾಳೆ. ಹಂಗೆ ಪಟ್ಟಿಡಿತಾನೆ. ಹಾಗಾದರೆ ಮತ್ತೆ ನನ್ನ ದುಡ್ಡು ನನಗೆ ವಾಪಸ್ ಕೊಡು, ಎಷ್ಟು ಖರ್ಚು ಬರ್ತಾ ಇದೆ ಅಂತ ಅಂದ್ಬಿಟ್ಟು ಊರ್ಮಿಳಾ ಹೇಳ್ತಾಳೆ. ಕೃಷ್ಣ ಅವಾಗ ಹೇಳ್ತಾನೆ, ನಾನು ನಿನ್ನ ದುಡ್ಡು ಖಂಡಿತ ವಾಪಸ್ ಕೊಟ್ಟೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ಚಾಲೆಂಜ್ ಮಾಡ್ತಾನೆ. ಅಷ್ಟೊತ್ತಿಗೆ ಅವರ ಅಪ್ಪ ಅವರಮ್ಮ ಎಲ್ಲನ ದುಡುಕ್ಬೇಡ ಕೃಷ್ಣ, ಈ ಥರ ಹೇಳ್ಬಿಟ್ರೆ ಹೆಂಗೆ, ಎಲ್ಲಿಂದ ತೊಗೊಂಬರ್ತೀಯ, ಕೆಲಸ ಇಲ್ಲ ಏನಿಲ್ಲ ಅಂದ್ಬಿಟ್ಟು ಅವರಮ್ಮ ಎಲ್ಲ ಹೇಳ್ತಾರೆ. ಅದಕ್ಕೆ ಅವನೇನು ಮಾಡ್ತಾನೆ, ನಾನು ಹೆಂಗೋ ತೊಗೊಂಬರ್ತೀನಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ, ಯಾವುದೇ ಕಾರಣಕ್ಕೂ ಈ ಮನೆ ಮಾರೋದಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಹಠ ಮಾಡ್ತಾನೆ. ಸೊ ಊರ್ಮಿಳ ಏನು ಮಾಡ್ತಾಳೆ ಅಂತ ಅಂದರೆ, ಇದನ್ನೆಲ್ಲ ನೋಡಿದಂಥ ಊರ್ಮಿಳ ಅದು ಹೇಗೆ ತೊಗೊಂಬರ್ತೀಯ ನಾನು ನೋಡ್ತೀನಿ ತೊಗೊಂಬಾ ಅಂತ ಅಂದ್ಬಿಟ್ಟು ಅವಳು ಕೂಡ ಚಾಲೆಂಜ್ ಮಾಡ್ತಾಳೆ. ಸೊ ಇದೆಲ್ಲ ನೋಡಿದಂಥ ಮನೆಯವರು ಗಾಬರಿಯಿಂದ ಏನು ಮಾಡೋದು ಏನು ಮಾತಾಡೋದು ಅಂತ ಗೊತ್ತಾಗದೆ ಗಾಬರಿಯಿಂದ ಇರ್ತಾರೆ. ಸೊ ಇದೆಲ್ಲದೂ ನಡೆಯೋ ಅಂಥದ್ದು. ಆವಾಗ ಅವನು ಹೇಳ್ತಾನೆ, ಪ್ರಯತ್ನ ನಂದು ಪ್ರತಿಫಲ ಅವಂದು ಅಂತ ಅಂದ್ಬಿಟ್ಟು ಕೃಷ್ಣನ ಕಡೆಗೆ ಕೈ ಮಾಡಿ ತೋರಿಸ್ತಾನೆ. ಅದನ್ನು ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಕೃಷ್ಣನ ವಿಗ್ರಹದಲ್ಲಿ. ಸೊ ಇದೆಲ್ಲ ಕೃಷ್ಣನ ಕೃಪೆ, ಹೇಗೋ ಮಾಡ್ತೀನಿ ನಾನು ತೊಗೊಂಡು ಬಂದೇ ಬರ್ತೀನಿ ಅಂತ ಅಂದ್ಬಿಟ್ಟು ಊರ್ಮಿಳಾಗೆ ಚಾಲೆಂಜ್ ಮಾಡ್ತಾನೆ. ಹೇಗೆ ತೊಗೊಂಬರ್ತೀಯ ನಾನು ನೋಡ್ತೀನಿ ಅಂತ ಅಂದ್ಬಿಟ್ಟು ಅವಳು ಹೇಳ್ತಾಳೆ. ಸೊ ಅವಳಿಗೆ ಸಿಕ್ಕಾಪಟ್ಟೆ ಕೋಪ ತೋರಿಸ್ತಾ ಇರ್ತಾಳೆ. ಇನ್ನು ಕಾಲೇಜ್ ಕಡೆಗೆ ಬಂತು ಅಂದರೆ ರಚನಾ ಗಿಫ್ಟ್ ಇನ್ನು ಪ್ರೈಸ್ ವಿನ್ ಆಗಿರೋದನ್ನ ಫುಲ್ಲು ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ ಅವರಪ್ಪ. ರಚನಾ ಅಂತೂ ತುಂಬ ಖುಷಿ ಖುಷಿಯಾಗಿರ್ತಾಳೆ. ಅವರಪ್ಪ ಕೂಡ ನನ್ನ ಮಗಳು ರ್ಯಾಂಕ್ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಅವರಪ್ಪ ಕೂಡ ತುಂಬ ಖುಷಿಯಾಗಿರ್ತಾರೆ. ಅದೇ ಟೈಮಲ್ಲಿ ರಚನಾಗೆ ಜಾಬ್ ಆಫರ್ ಬರುತ್ತೆ. ಒಂದು ಇಂಟರ್ನ್ಯಾಷ್ನಲ್ ಹೋಟೆಲಲ್ಲಿ ಜಾಬ್ ಆಗಿದೆ ನಿಮಗೆ ಅಂತ ಅಂದ್ಬಿಟ್ಟು ಅಲ್ಲೇ ಜಾಬ್ ಆಫರ್ ಲೆಟರ್ ಕೊಡ್ತಾರೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ನಮ್ಮಪ್ಪನ ಕೇಳಬೇಕು, ನಮ್ಮಪ್ಪನ ಕೇಳದೆ ನಾನು ಏನೂ ಮಾಡೋದಿಲ್ಲ, ಮುಂದುವರಿಯೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಅದೇ ಟೈಮಲ್ಲಿ ಅಲ್ಲಿರೋ ಅಂಥ ಅವಳ ತಂಗಿ ಏನು ಮಾಡ್ತಾಳೆ, ಅವ್ರ ಅಪ್ಪನ ಕಡೆಗೆ ಓಡಿ ಬರ್ತಾಳೆ. ಅಪ್ಪ ಹಿಂಗೆ ಅಕ್ಕನಿಗೆ ಜಾಬ್ ಆಫರ್ ಬಂದಿದೆ ನೋಡು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ರಚನಾ ಏನು ಮಾಡ್ತಾಳೆ, ಅವರಪ್ಪ ಅಲ್ಲಿಗೆ ಬಂದ ತಕ್ಷಣ ಇವರೇ ನಮ್ಮಪ್ಪ ಅಂತ ಅಂದ್ಬಿಟ್ಟು ಅವ್ರಿಗೆ ಪರಿಚಯ ಮಾಡಿಕೊಡ್ತಾಳೆ. ಕಂಪ್ನಿಯವರಿಗೆ ಪರಿಚಯ ಮಾಡಿಕೊಟ್ಬಿಟ್ಟು ಆ ಲೆಟರ್ನ ಅವರಪ್ಪನ ಕೈಲಿ ಕೊಡ್ತಾನೆ. ಅವರಪ್ಪ ಕೋಪದಿಂದ, ನನ್ನ ಮಗಳನ್ನ ನಾನು ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಕಳಿಸಲ್ಲ, ಕೆಲ್ಸಕ್ಕೆ ಕಳ್ಸೋದಿಕ್ಕಲ್ಲ ನಾನು ನನ್ನ ಮಗಳನ್ನ ಇಷ್ಟು ದೊಡ್ಡ ಕಾಲೇಜಲ್ಲಿ ಈ ಥರ ಓದಿಸಿರೋದು, ಅವಳು ಯಾವತ್ತಿದ್ರೂ ರಾಣಿಯಾಗೇ ಇರಬೇಕು, ರಾಣಿಯಾಗೇನೇ ಅವಳು ಬಾಳಬೇಕು, ನಂತರ ಸೇವಕರಾಗಿರಬಾರ್ದು, ಯಾರ ಕೈ ಕೆಳಗೂ ಕೆಲಸ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅವರಪ್ಪ ಕೋಪ ಮಾಡ್ಕೊತಾರೆ. ಅಷ್ಟರಲ್ಲಿ ಇನ್ನೊಬ್ಬರು ಅಲ್ಲೇ ಇದ್ದಂಥವ್ರು ಬಂದ್ಬಿಟ್ಟು, ಇಷ್ಟೆಲ್ಲ ಓದಿಸ್ಬಿಟ್ಟು ಮನೇಲಿ ಕೂರಿಸ್ಕೊಳ್ಳೋದಿಕ್ಕ, ಓದಿಸಿರೋದು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೆಟ್ಟದಾಗಿ ಮಾತಾಡ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಅವರಪ್ಪ ಇಡೀ ಕಾಲೇಜ್ಗೆ ಕೇಳಿಸೋ ಥರ ಫುಲ್ಲು ಕೋಪದಿಂದ ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ಕಳ್ಸೋದಿಲ್ಲ, ಚೆನ್ನಾಗಿ ಓದಿರೋ ಮಾತ್ರಕ್ಕೇನೆ ಕೆಲಸ ಮಾಡಬೇಕು ಬೇರೆಯವ್ರ ಕೈ ಕೆಳಗೆ ಅಂತ ಏನಾದರೂ ಇದೆಯಾ? ನನ್ನ ಮಗಳು ರಾಣಿ ಥರ ಸಾಕಿದ್ದೀನಿ, ರಾಣಿ ಥರನೇ ಇರಬೇಕು ಅವಳು. ನಾನು ಒಂದು ಹೊತ್ತಿನ ಊಟಕ್ಕೋಸ್ಕರ ಬೇರೆ ಮನೇಲಿ ಕೂಲಿ ಮಾಡಿದ್ದೀನಿ, ಅದು ನಿಮಗೇನಾದರೂ ಗೊತ್ತಾ ಅಂತ ಅಂದ್ಬಿಟ್ಟು ಜೋರು ಮಾಡ್ತಾರೆ. ಆ ಕೂಲಿ ಮಾಡಿರೋ ಅಂಥದ್ದು ಒಂದು ಸೀನ್ ಬರುತ್ತೆ. ನಿಜಕ್ಕೂ ಎಷ್ಟು ಕಷ್ಟಪಡ್ತಾರೆ ಅಪ್ಪ ಅಮ್ಮ ಅಂತ ಅಂದರೆ, ನಮ್ಗಳನ್ನೆಲ್ಲ ಸಾಕಿ ಬೆಳೆಸಿ ನಿಜವಾಗ್ಲೂ ಒಂದು ಹೊತ್ತು ಊಟಕ್ಕೂ ಕೂಡ ಕೊರತೆ ಇಲ್ದಂಗೆ ಬೆಳೆಸಿರ್ತಾರೆ. ಅವರಪ್ಪ ಅದನ್ನೇ ಅಲ್ಲಿ ಹೇಳ್ತಾರೆ, ನಾನು ರಚನಾನ ತುಂಬ ಕಷ್ಟಪಟ್ಟು ಸಾಕಿ ಬೆಳೆಸಿ ಅವಳನ್ನ ಇಷ್ಟು ಒಂದು ಒಳ್ಳೆ ಕಾಲೇಜಲ್ಲಿ ಓದಿಸಿರೋದು, ಅವಳು ರಾಣಿ ಥರ ಇರಬೇಕು ಅಂತ ಅಂದ್ಬಿಟ್ಟು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ನಾನು ಕಳ್ಸೋದಿಲ್ಲ ಅಂತ ಅಂದ್ಬಿಟ್ಟು ಜೋರು ಮಾಡ್ತಾರೆ. ಇದನ್ನೆಲ್ಲ ನೋಡಿದಂಥ ರಚನಾ ಗಾಬರಿ ಪಟ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾಳೆ. ಇನ್ನು ಊರ್ಮಿಳಾ ಕಡೆಗೆ ಬಂದರೆ ಊರ್ಮಿಳಾ ಯಾವುದೋ ಒಂದು ಲೆಟರ್ ಇಟ್ಕೊಂಡು ಒಂದು ಫೈಲ್ ಇಟ್ಕೊಂಡು ಹೇಳ್ತಾ ಇರ್ತಾಳೆ. ಸೊ ಏನು ಮಾಡೋದು, ಇವ್ನು ಸೈನ್ ಆಗ್ತಾ ಇಲ್ವಲ್ಲ, ಈ ನಿಮ್ಮನ್ನೆಲ್ಲ ನಾನು ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ಏನೋ ಒಂದು ಇನ್ಸಿಡೆಂಟ್ ನಡೆದಿರೋ ಅಂಥದ್ದು ಹಿಂದಿಂದು ನೆನಪಿಸ್ಕೊತಾಳೆ. ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ಅವಳಿಗೆ. ನಮ್ಮಪ್ಪ ಜೈಲಿಗೆ ಹೋಗಂಗೆ ಮಾಡಿರೋ ಅಂಥ ನಿಮ್ಗಳ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಏನು ಕತೆ ಏನು ಸ್ಟೋರಿ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಸೊ ಇಲ್ಲಿಗೆ ಇವಾಗ ಅವಳು ಜಸ್ಟ್ ನೆನಪಿಸ್ಕೊತಾ ಇರ್ತಾಳೆ ಅಷ್ಟೇ. ಅದಾದಮೇಲೆ ಅವಳು ಊರ್ಮಿಳ ಕೋಪದಿಂದ ನಾನು ನಿಮ್ಗಳ್ನ ಯಾರನ್ನೂ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಒಂದು ಚೇರ್ ಮೇಲೆ ಕೂತ್ಕೊಂಡು ದಪ್ಪ ದಪ್ಪ ಕಣ್ಣು ಬಿಟ್ಕೊಂಡು ಅಳ್ತಾ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದನ್ನೆಲ್ಲ ನೋಡಿಬಿಟ್ಟು ತುಂಬ ಗಾಬರಿ ಪಟ್ಕೊಂಡಿರ್ತಾಳೆ. ಇನ್ನು ರಚನಾ ಕಡೆಗೆ ಬಂತು ಅಂತ ಅಂದರೆ ರಚನಾ ಓಡಿ ಬಂದು ಅಪ್ಪಂಗೆ ಹೇಳ್ತಾ ಇರ್ತಾಳೆ, ಅಪ್ಪ ನೀವು ಹೇಳಿರೋ ನಿಮಗೆ ಗೊತ್ತಿಲ್ಲದೆ ಅಥವಾ ನಿಮ್ಗೆ ಹೇಳ್ದೆ ನಾನು ಯಾವ ಕೆಲಸನೂ ಮಾಡೋದಿಲ್ಲ ಅಪ್ಪ, ನೀವೇನು ಹೇಳ್ತೀರೋ ದೇವರೇ ಬಂದು ಹೇಳಿದ್ರು ನಾನು ನಿಮ್ಮ ಮಾತು ಮೀರೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಮನೆ ಕಡೆಗೆ ಹೊರಡ್ತಾರೆ. ಸೊ ಮನೆ ಕಡೆಗೆ ಹೊರಟ ತಕ್ಷಣ ಇನ್ನು ಇಲ್ಲಿ ಕೃಷ್ಣ ಮನೆ ಕಡೆಗೆ ಬಂತು ಅಂದರೆ ಕೃಷ್ಣ ಮನೇಲಿ ಅವ್ರ ಅತ್ತಿಗೆ ಒಬ್ಬರು ಮನೆಯಿಂದ ಆಚೆ ಹಾಕ್ಬಿಟ್ಟಿರ್ತಾಳೆ ಊರ್ಮಿಳ. ಅವರು ಓಡಿ ಬಂದು ಒಂದು ಫೋಟೋ ಇಟ್ಕೊಂಡು, ಕೃಷ್ಣ ತುಂಬ ಒಳ್ಳೆ ಹುಡುಗಿ, ಇವಳನ್ನ ಮದುವೆ ಆಗು ನೀನು ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಆ ಫೋಟೋ ತೋರಿಸ್ಬಿಟ್ಟು ಕೃಷ್ಣ ಹೇಳ್ತಾನೆ, ಈಗ ಒಬ್ರನ್ನ ಮದುವೆ ಆಗಿ ಅನುಭವಿಸ್ತಾ ಇರೋದೇ ಸಾಕು, ಇನ್ನು ಮತ್ತೆ ಒಬ್ಬರ ಹೋಗ್ಬೇಕಷ್ಟೇ ಅಂತ ಅಂದ್ಬಿಟ್ಟು ಹಿಂಗೆ ಗಲಾಟೆ ಮಾಡ್ತಾ ಇರ್ತಾನೆ ಅವ್ರ ಅತ್ತಿಗೆಗೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ನಿನ್ನ ಮದುವೆ ಆಗಲೇಬೇಕು ಆಗು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅತ್ತೆ ಆಚೆ ಬರ್ತಾರೆ, ಪಾತ್ರೆ ಸೌಂಡ್ ಆಗುತ್ತೆ. ಕೆಳಗಡೆ ಪಾತ್ರೆ ಬಿದ್ದು ಸೌಂಡ್ ಆದ ತಕ್ಷಣ ಊರ್ಮಿಳ ಏನು ಮಾಡ್ತಾಳೆ, ಅಯ್ಯೋ ಏನು ಇಲ್ಲಿ ನಡೀತಾ ಇದೆ ಇಷ್ಟೊಂದು ಸೌಂಡು ಮನೇಲಿ, ಯಾರು ಹೇಳೋರು ಕೇಳೋರು ಇಲ್ವಾ ಅಂದ್ಬಿಟ್ಟು ಗಾಬರಿಯಿಂದ ಗಲಾಟೆ ಮಾಡ್ಕೊಂಡು ಆಚೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನು ರಚನಾ ಮನೆ ಕಡೆಗೆ ಬಂತು ಅಂದರೆ ರಚನಾ ಏನು ಪ್ರೈಸ್ ತೊಗೊಂಡಿರ್ತಾಳೆ ಅದನ್ನ ಇಟ್ಕೊಂಡು ಅವರಪ್ಪ ಅವ್ರ ಹೆಂಡ್ತಿಗೆ ಹೇಳ್ತಾ ಇರ್ತಾನೆ, ಹೋಗಿ ಆರತಿ ತೊಗೊಂಬ, ನನ್ನ ಮಗಳಿಗೆ ಆರತಿ ತೆಗಿ, ದೃಷ್ಟಿ ಆಗಿರುತ್ತೆ, ಇಷ್ಟು ಚೆನ್ನಾಗಿ ಓದಿರೋ ಮಗಳನ್ನ ಡಂಗುರ ಹೊಡ್ಕೊಂಡು ಕರ್ಕೊಂಬರ್ಬೇಕು, ಆದರೆ ನಮ್ಮ ರಚನಾಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಆರತಿ ತೊಗೊಂಡು ಬಂದು ಆರತಿನಾದರೂ ಮಾಡು ಅಂತ ಅಂದ್ಬಿಟ್ಟು. ಇನ್ನು ಊರ್ಮಿಳಾ ಮನೆ ಕಡೆಗೆ ಬಂತು ಅಂದರೆ ಕೀರ್ತಿ ಹೆಂಡ್ತಿನೇ ಅಲ್ಲಿ ಬಂದಿರೋ ಅಂಥದ್ದು. ಅವ್ರನ್ನ ಕರೆದುಬಿಟ್ಟು ಮನೆಯಿಂದ ಆಚೆ ಹಾಕು ನಿನ್ನ ಹೆಂಡ್ತಿ, ನೀನು ನೋಡೋಕೆ ಯಾರು ಬಂದಿದ್ದಾರೆ ಹೇಳು ಅಂತ ಅಂದ್ಬಿಟ್ಟು ಊರ್ಮಿಳಾ ಅವಳ ಕೈಲಿ ಹೇಳ್ತಾ ಇರ್ತಾಳೆ. ಸೊ ರಚನಾಗೆ ವಿಶ್ ಮಾಡೋಕ್ಕೆ ಅಂದ್ಬಿಟ್ಟು ರಚನಾ ಅವ್ರ ಅತ್ತೆ ಮನೆಗೆ ಬಂದಿರ್ತಾರೆ.
ಮನೆ ಹತ್ರ ಬಂದ ತಕ್ಷಣ ರಚನಾ ಅವರ ಅತ್ತೆ ಉದ್ದೇಶನೇ ಬೇರೆ ಥರ ಇರುತ್ತೆ. ರಚನನ ತನ್ನ ಮಗನಿಗೆ ಮದುವೆ ಮಾಡ್ಕೊಬೇಕು ಅನ್ನೋ ಉದ್ದೇಶದಿಂದ ಅವ್ರ ಮನೆಗೆ ಬಂದಿರ್ತಾರೆ. ಹೆಂಗಿದ್ರು ಓದಿದ್ದು ಮುಗೀತು, ಓದಿದ್ದು ಮುಗ್ದಾದ್ಮೇಲೆ ಇನ್ನೇನಿರುತ್ತೆ, ಮದುವೆ ಮಾಡಿಬಿಡೋದೆ, ಮದುವೆ ಮಾಡ್ತಾರೆ ಅಂತ ಅಂದ್ಕೊಂಡು ಮನೆಗೆ ಬಂದಿರ್ತಾರೆ. ಸೊ ಅಷ್ಟು ರಚನನ ಅವ್ರ ಅತ್ತೆ ಮಾತಾಡಿಸ್ತಾ ಇರ್ತಾರೆ, ವಿಶ್ ಮಾಡ್ತಾರೆ, ನೀನು ಕಾಲೇಜ್ಗೆ ಫಸ್ಟ್ ಬಂದಿದ್ಯಾ, ನಂಗೆ ತುಂಬ ಖುಷಿ ಆಗ್ತಾಯಿದೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ಅವ್ರ ಅತ್ತೆ ಏನು ಮಾಡ್ತಾರೆ, ಸರಿ ಆಯಿತು ಅಂತ ಅಂದ್ಬಿಟ್ಟು ಸ್ವೀಟ್ ತೊಗೊಂಬಂದಿದ್ದೀನಿ ತಗೋ ಸ್ವೀಟ್ ಅಂತ ಹೇಳ್ಬಿಟ್ಟು ಸ್ವೀಟ್ ಕೊಡ್ತಾರೆ. ರಚನಾ ಸ್ವೀಟ್ ಇಸ್ಕೊತಾಳೆ. ಸೊ ರಚನಾ ಸ್ವೀಟ್ ಇಸ್ಕೊಂಡು ಇನ್ನು ಊರ್ಮಿಳಾ ದಿವಾನ್ ಮನೆ ಕಡೆಗೆ ಬಂತು ಅಂದರೆ ಕೀರ್ತಿನ ಕರೆದು ತುಂಬ ಗಲಾಟೆ ಮಾಡಿಸ್ತಾ ಇರ್ತಾಳೆ. ಫಸ್ಟು ಇವಳು ನಮ್ಮ ಮನೆಯಿಂದ ಆಚೆ ಹಾಕು, ಇವ್ರನ್ನೇನಕ್ಕೆ ಬರೋಕೆ ಹೇಳಿರೋದು ಅಂತ ಅಂದ್ಬಿಟ್ಟು ಕೀರ್ತಿ ದುಡ್ಡು ಕೊಡ್ತಾರೆ ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಅತ್ತಿಗೆ ಮಾತೆ ಕೇಳ್ತಾ ಇರ್ತಾನೆ. ಇದೆಲ್ಲ ನೋಡಿದಂಥ ಕೃಷ್ಣ ಏನು ಮಾಡ್ತಾನೆ, ಏನೂ ಮಾಡೋಕ್ಕಾಗ್ದಲೇ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ತುಂಬ ಬೇಜಾರಿಂದ ನಿಂತ್ಕೊಂಡಿರ್ತಾನೆ. ಇದಕ್ಕೆಲ್ಲ ಏನಾದರೂ ಮಾಡಿ ಕಡಿವಾಣ ಹಾಕಬೇಕು ಅನ್ನೋದು ಅವನ ಉದ್ದೇಶ ಆಗಿರುತ್ತೆ. ಸೊ ಕೀರ್ತಿ ಏನು ಮಾಡ್ತಾನೆ, ಅವ್ರ ಅತ್ತಿಗೆನ ಅಂದರೆ ಕೃಷ್ಣ ಅವರ ಅತ್ತಿಗೆ ಇನ್ನೊಬ್ಬರು ಕೀರ್ತಿ ಅವರ ಹೆಂಡ್ತಿನ ಮನೆಯಿಂದ ಆಚೆ ಹಾಕೋದನ್ನ ಯಾರೂ ಕೂಡ ತಡೆಯೋದಿಲ್ಲ, ನೋಡ್ಕೊಂಡು ಸುಮ್ಮನೆ ನಿಂತಿರ್ತಾರೆ. ಅಷ್ಟರಲ್ಲಿ ಊರ್ಮಿಳ ಬಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಹೇಳ್ತಾರೆ, ಇವನಿಗೆ ಮದುವೆ ಮಾಡೋಕೆ ಹೊರಟಿದ್ದೀರಾ, ಅವಳನ್ನೂ ಕೂಡ ನಾವೇ ಸಾಕಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಜೋರು ಮಾಡ್ತಾರೆ. ಇನ್ನು ರಚನಾ ಮನೆ ಕಡೆಗೆ ಬಂದೆ ರಚನಾ ಅಡುಗೆ ಮಾಡ್ತಾ ಇರ್ತಾಳೆ, ಅವ್ರ ಅತ್ತೆ ಅವ್ರ ಮಾವ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವ್ಳ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ನೀನು ನಿಮ್ಮ ಅತ್ತೆ ಮಾವನ ಜೊತೆಗೆ ಎಷ್ಟು ಚೆನ್ನಾಗಿ ಒಡನಾಟ ಇದೆ, ಈ ಥರ ಬಾಂಡೇಜ್ ನಮ್ಮಪ್ಪ ನಮ್ಮಮ್ಮ ಮಧ್ಯೆ ಇಲ್ಲ ರಚನಾ ಅಂತ ಅಂದ್ಬಿಟ್ಟು. ಸೊ ಅವಳೇನು ಮಾಡ್ತಾಳೆ, ಅಮ್ಮ ಹೇಳಿದ್ರು ಅಡುಗೆ ಮಾಡು ಅಂತ ಅಂದ್ಬಿಟ್ಟು ಕಣ್ಣು ಸನ್ನೆ ಮಾಡಿ ಹೇಳಿದ್ರು, ಹಾಗಾಗ್ಬಿಟ್ಟು ನಾನು ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ರಚನಾ ಹೇಳ್ತಾರೆ. ಇನ್ನು ಅವ್ರ ಅತ್ತೆ ನಾವಿಲ್ಲಿಗೆ ಬಂದಿರೋ ಉದ್ದೇಶ ಏನಂತ ಅಂದರೆ, ನನ್ನ ಮಗನಿಗೆ ಇವಳ್ದು ರಚನಾದು ಕೂಡ ಓದು ಮುಗೀತು, ನನ್ನ ಮಗನಿಗೆ ಮದುವೆ ಮಾಡಿಕೊಡ್ತೀರಾ ಅಂತ ಕೇಳೋಕ್ಕೆ ಬಂದಿದ್ದೀನಿ. ಹೂ ಮುಡಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂ ಮುಡಿಸ್ಬಿಟ್ರೆ ನಮ್ಮ ರಚನಂದು ಮಾತುಕತೆ ಆದಂಗೆ ಗಟ್ಟಿ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಇದೆಲ್ಲ ಕೇಳಿದಂಥ ಅವರಪ್ಪ ಕೋಪ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಈಗಲೇ ನಾವು ಮದುವೆ ಮಾಡಲ್ಲ ಅಂತ ಅಂದ್ಬಿಟ್ಟು ಗಲಾಟೆ ನಡೀತಾ ಇರುತ್ತೆ. ಅವ್ರ ಅತ್ತೆ ಮಧ್ಯೆ ಮತ್ತು ಅವರ ಅಪ್ಪ ಮಧ್ಯೆ ಇಬ್ಬರ ಮಧ್ಯೆಯೂ ತುಂಬ ಗಲಾಟೆ ನಡೀತಾ ಇರೋ ಕಾರಣ ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದೇನಾಗುತ್ತೆ ಅಂತ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.